ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಸಂಜೆ ಏನು ಮಾಡ್ತಾಯಿದ್ದೀನಿ, ಅದೊಂದು ಚಿಕ್ಕ ಲಾಗ್ ಮಾಡೋಣ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಗ್ಗೆನೆ ಚಿತ್ರಾನ್ನ ಗೊಜ್ಜಿತ್ತು, ಅದನ್ನೇ ಮಾಡಿ ಅದೇ ಕ್ಲಿಯರ್ ಮಾಡಿಕೊಂಡೆ. ಮಧ್ಯಾಹ್ನ ಸ್ವಲ್ಪ ಅವಲಕ್ಕಿ, ಆಮೇಲೆ ಬಾಳೆಹಣ್ಣೆಲ್ಲ ಸ್ವಲ್ಪ ಹಣ್ಣಾಗ್ಬಿಟ್ಟಿತ್ತು, ಅದನ್ನೇ ಸ್ವಲ್ಪ ಅವಲಕ್ಕಿ ಹಾಕ್ಬಿಟ್ಟು ರಸಾಯನ ಥರ ಮಾಡಿಕೊಂಡು ಖಾಲಿ ಮಾಡಿದ್ವಿ. ಈಗ ಬೇಳೆ ಸಾಂಬಾರಿಗೆ ಇಟ್ಟಿದ್ದೀನಿ. ಮತ್ತು ಸ್ವಲ್ಪ ಯಾಕೋ ರಾಗಿ ರೊಟ್ಟಿ ತಿನ್ನುವಾಗ ತುಂಬ ಆಸೆ ಆಯಿತು. ಬನ್ನಿ ಯಾವ ರೀತಿ ಮಾಡೋದು, ಹೇಗೆ ಮಾಡ್ತೀನಿ, ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ, ಅದರಲ್ಲಿ ನಾವು ಯಾವ ರೀತಿ ಮೆಥಡಲ್ಲಿ ಮಾಡ್ತೀವಿ ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದಕ್ಕೆ ಆಲ್ರೆಡಿ ನಾನು ರಾಗಿ ಹಿಟ್ಟು ಮತ್ತು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಅದು ರಾಗಿ ರೊಟ್ಟಿ ಗೊತ್ತಲ್ಲ ಮುರಿದೋಗ್ಬಿಡುತ್ತೆ ಅಂತ ಕೆಲವರು ಹಾಗೆ ಮಾಡ್ತಾರೆ. ಆದರೆ ನಾನು ಸ್ವಲ್ಪ ಮೈದಾ ಹಿಟ್ಟು ಇಲ್ಲ ಚಿರೋಟಿ ರವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಅದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟ್ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಚೆನ್ನಾಗಿತ್ತು. ಆಮೇಲೆ ಕೊತ್ತಂಬರಿ ಸೊಪ್ಪು ಇತ್ತು, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿದ್ದೀನಿ ನೋಡಿ. ಇದೆಲ್ಲ ಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿ ಇದು ಕಾಯಿ ತುರ್ಕೊಂಡಿದ್ದೀನಿ. ಇವಾಗ ಇದೆಲ್ಲ ಹಾಕಿ ಮಿಕ್ಸ್ ಮಾಡಿಕೊಂಡು ಕೈಯಲ್ಲೇ ತಟ್ಟೋದು. ನಾವೇನು ಮಾಮೂಲಿ ಹೆಂಚಿನ ಮೇಲೆ ಬಳಿತಾರಲ್ಲ ಆ ಥರ ಬಳಿಯೋದು ನಾವು ಯಾವಾಗ್ಲೂ. ಅದು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಸ್ವಲ್ಪ ಅಲ್ಲೋ ಸಾಂಬಾರು ಇಟ್ಟಿದೆ, ಬೇಳೆ ಸಾಂಬಾರು ಹೋಗಿದೆ. ಒಂದು ಖಾರದ ಪುಡಿ ಹಾಕಬೇಕು, ಇಳಿಸ್ಬಿಡ್ತೀನಿ. ನೀರು ಬರ್ತಾ ಇದೆ, ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದೀನಿ, ಮುಚ್ಚಿರ್ತೀನಿ. ಆಯ್ತಾ, ಎಲ್ಲ ಪಾತ್ರೆ ಎಲ್ಲ ತೊಳೆದೆ ಕ್ಲೀನ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಉಪ್ಪು ಎಲ್ಲ ಹಾಕಿದ್ದೀನಿ, ನೋಡ್ಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕ್ಯಾರೆಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಜಾಸ್ತಿನೇ ಹಾಕಿದ್ದೀನಿ, ಒಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದಕ್ಕೇನು ಚಟ್ನಿನೇ ಬೇಕಾಗಿಲ್ಲ, ಹಂಗೆ ತಿನ್ಕೋಬೋದು. ಆದರೂ ಸ್ವಲ್ಪ ಚಟ್ನಿ ಇದೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಬೇಕು ಅಂದರೆ ಚಟ್ನಿ ಹಾಕೊಳ್ಳಿ, ಇಲ್ಲ ರಾಗಿ ತಿನ್ಕೋಬೋದು ಅಂದ್ಬಿಟ್ಟು ಮಾಡ್ತಾಯಿರೋದು. ಯಾಕೋ ರಾಗಿ ರೊಟ್ಟಿ ತಿನ್ಬೇಕಂತ ತುಂಬ ಜ್ಞಾನ ಆಗ್ಬಿಟ್ಟಿತ್ತು ಫ್ರೆಂಡ್ಸ್. ಹಾಗಾಗಿ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಜಾಸ್ತಿ ಹಾಕೊಂಡು ಮಾಡಿದ್ರೆ ನಾನು ಹೇಳ್ದಂಗೆ ಚಟ್ನಿನೇ ಬೇಕಾಗಿಲ್ಲ, ಎಲ್ಲನೂ ಹಾಕಿದ್ದೀವಲ್ಲ ಇದಕ್ಕೇನೆ. ನಾನು ಮೆಣಸಿನ್ಕಾಯಿನೂ ಸುಧಾ ಸಣ್ಣದಾಗಿ ಹೆಚ್ಚಿಟ್ಟು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿನ ಸಣ್ಣದಾಗಿ ಹೆಚ್ಚಾಕಿದ್ದೀನಿ. ಹಂಗಾಗಿ ಈ ರೀತಿ ನೀಟಾಗಿ ನಾವು ಒಂದೇನಪ್ಪ ಅಂದರೆ ನಾನು ಹೆಂಚಿನ ಮೇಲೆ ಬಳಿಯೋದು. ಒಂದು ಅದೇ ಕೆಲವರು ನಮ್ಮ ಫ್ರೆಂಡೇ ಎಲ್ಲ ಬಟ್ಟೆ ಮೇಲೆ ಹಾಕೊಂಡು ಆಮೇಲೆ ಇದ್ರ ಮೇಲೆ ಹಾಕ್ತಾರೆ. ನಮ್ಗೆ ಆ ಥರ ಅಭ್ಯಾಸ ಇಲ್ಲ, ನಾವು ಡೈರೆಕ್ಟಾಗಿ ನಾವು ಹೆಂಚಿನ ಮೇಲೆ ಬಳಿಯೋದು. ಮತ್ತು ಇದಕ್ಕೆ ಇನ್ನೊಂದು ಏನಪ್ಪ ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ಏನಕ್ಕಪ್ಪ ಎಣ್ಣೆ ಅಂದರೆ ಇದು ರಾಗಿ ರೊಟ್ಟಿ ಅಲ್ವಾ, ಬೆಳ್ಳ ಬೆಳ್ಳಗಾಗ್ಬಿಡುತ್ತೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಆ ಥರ ಆಗಲ್ಲ. ಸ್ವಲ್ಪ ಎಣ್ಣೆ ಹಾಕೋತೀನಿ.
ಈ ಥರ ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆ ವೈಟ್ಗೆ ಆಗೋದಿಲ್ಲ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಮಿಕ್ಸ್ ಆಗಲಿಲ್ಲ ಅಂದರೆ ಅದು ಅಲ್ಲಲ್ಲಿ ಬೆಳ್ಳಗಾಗುತ್ತೆ. ಇಲ್ಲಾಂದರೆ ನೀರು ಹಾಕ್ಕೋಬೇಕು ಮೇಲೆ. ಅದು ಬೆಳ್ಳಗಾಗುತ್ತಲ್ಲ, ಆವಾಗ ನೀರನ್ನ ಬಟ್ಟೆಲಿ ಇಟ್ಕೊಂಡು ಹಾಕ್ತಾರೆ, ನಾವು ಹಂಗೆ ಹಾಕ್ತೀವಿ. ನೀರನ್ನ ಬೆಳ್ಳಗಿರ್ತಾವೆ ಹಾಕಿ ಇದು ಮಾಡ್ತೀವಿ ನೋಡಿ, ಇಷ್ಟೇ. ಇವಾಗ ಇದು ಉಪ್ಪು ಎಲ್ಲ ಸರಿಯಾಗಿದೆಯಾ ನೋಡ್ಕೋಬೇಕು. ಸದ್ಯಕ್ಕೆ ಸರಿಯಾಗಿದೆ. ಕಮ್ಮಿ ಆದರೆ ಒಂದು ರೊಟ್ಟಿ ಸುಟ್ಬಿಟ್ಟು ನೋಡೋಣ, ಕಮ್ಮಿ ಅನ್ಸಿದ್ರೆ ಹಾಕೋಣ, ಆಯಿತಾ. ಆಮೇಲೆ ಒಂದು ನೀರು ಬೇಕು, ಒಂದು ಚಿಕ್ಕ ಬೌಲಲ್ಲಿ ನೀರು ಇಟ್ಕೋಬೇಕು. ಯಾಕಂದರೆ ತಟ್ತೀವಲ್ಲ, ಬಿಸಿ ತಾಗುತ್ತಲ್ಲ, ಅದು ಕೈಯಲ್ಲಿ ಇಟ್ಕೊಳ್ಳೋಕೆ ಕಷ್ಟ ಆಗುತ್ತೆ ತಟ್ಟಕ್ಕೆ. ಈ ರೀತಿ ಇಟ್ಕೊಂಡ್ರೆ ಹಿಂಗೆ ಅದ್ದಿ ಅದ್ದಿ ಹಿಂಗೆ ತಟ್ಟಕ್ಕೆ ಸರಿ ಹೋಗುತ್ತೆ, ಓಕೆನಾ. ನೋಡಿ ಇವಾಗ ಕಾಯಿದೆ ಹೆಂಚು. ಇದೇನಿಲ್ಲ, ಹಿಂಗೆ ತಗೊಳ್ಳೋದು, ಹಿಂಗೆ ತಟ್ಕೊಳ್ಳೋದು. ಅದು ನಿಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲಕ್ಕೆ ತಟ್ಕೊಳ್ಳಿ. ಏನಿಲ್ಲ, ಒಂದು ಸ್ವಲ್ಪ ಮೈದಾ ಹಾಕಿರೋದ್ರಿಂದ ಅದೇನು ಮುರಿದೋಗಲ್ಲ, ನೀಟಾಗಿ ಬರುತ್ತೆ. ಇಲ್ಲ ಚಿರೋಟಿ ರವೆ ಹಾಕೋಬೋದು, ನಿಮ್ಮ ಮೈದಾ ಬೇಡ ಅಂದರೆ ಚಿರೋಟಿ ರವೆನೂ ಯೂಸ್ ಮಾಡ್ಬೋದು, ಓಕೆನಾ. ನೀವು ಎಷ್ಟು ತೆಳ್ಳಗೆ ತಟ್ತೀರೋ ಅಷ್ಟು ತೆಳ್ಳಗೆ ಬರುತ್ತೆ. ಅದು ಈ ತರಕಾರಿ ಎಲ್ಲ ಹಾಕಿರೋದಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ನನಗೆ ಕ್ಯಾರೆಟ್ ಹಾಕಿರೋದಂದ್ರೆ ತುಂಬ ಇಷ್ಟ. ಇದು ರವೆ ರೊಟ್ಟಿನೂ ಇದೇ ಥರ ಮಾಡೋದು, ಇದೇ ಮೆಥಡಲ್ಲಿ ಅದು ಚೆನ್ನಾಗಿರುತ್ತೆ. ಮಾಮೂಲಿ ಇದೇ ಥರನೇ ಎಲ್ಲ ತಟ್ಬಿಟ್ಟು, ಈ ಒಟ್ಟಿನಲ್ಲಿ ಯಾವ ರೊಟ್ಟಿನೂ ನಾನು ಬಟ್ಟೆ ಮೇಲೆಲ್ಲ ತಟ್ಟಲ್ಲ, ಸೇಮ್ ಇದೇ ಮೆಥಡು ಹಿಂಗೆ ಕೈಯಲ್ಲೇ ತಟ್ಟೋದು. ನೀವು ಯಾಕೆ ತಟ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೀವು ಯಾರಾದರೂ ಈ ಥರ ತಟ್ತೀರಾ ಇಲ್ಲ ಬಟ್ಟೆಲೇ ಯೂಸ್ ಮಾಡ್ತೀರಾ? ಕೆಲವರು ಹೆಂಚು ತಾಗುತ್ತೆ ಬಿಸಿ ಆಗುತ್ತೆ ಅಂದ್ಬಿಟ್ಟು ಹಿಂಗೆ ಇಲ್ಲಿ ಈ ಥರ ಮಾಡೋಕ್ಕೆ ಭಯ ಆಗುತ್ತೆ ಅನ್ನೋರು ಒಂದು 2 ಇಂಚ್ ಇದ್ದರೆ ಇದನ್ನು ಇದು ಮಾಡಿಬಿಟ್ಟು ತೆಗೆದ್ಬಿಡ್ಬೇಕು. ಮತ್ತೆ ಆಮೇಲೆ ಇನ್ನೊಂದು ಇಂಚ್ ಇಟ್ಕೋಬೇಕು. ಅವಾಗ ಏನಾಗುತ್ತೆ, ಆರೋಗ್ಯ ಇರುತ್ತೆ ಇದು. ಅವಾಗ ಇದ್ರ ಮೇಲೆ ತಟ್ಬಿಟ್ಟು ಹೆಂಚ್ ಮೇಲೆ ಇಡ್ಬೋದು. ಆ ಮೆಥಡಲ್ಲಿ ಮಾಡ್ಬೋದು. ನೀವು ಇದ್ರ ಮೇಲೆ ಇಟ್ಕೊಳ್ಳೋಕ್ಕೆ ನಿಮ್ಗೆ ಆಗಲ್ಲ ಅನ್ನೋದಾದರೆ ಆ ಮೆಥಡಲ್ಲಿ ಮಾಡಿ, ಅವಾಗ ಚೆನ್ನಾಗುತ್ತೆ, ಓಕೆನಾ. ಚೆನ್ನಾಗಿ ಈ ರೀತಿ ಒಂದು ಪ್ಲೇಟ್ ಮುಚ್ಚೋದು, ಎಣ್ಣೆ ಅಂತ ನೀರು ಹಾಕೋಬೋದು. ಬೆಳ್ಳಗಾಗುತ್ತೆ. ಅದೇ ನಾವು ಮಿಕ್ಸ್ ಮಾಡುವಾಗ ಸರಿಯಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಸ್ವಲ್ಪ ಹಂಗಾಗುತ್ತೆ, ಏನು ತೊಂದರೆ ಇಲ್ಲ. ಈ ಥರ ಸ್ವಲ್ಪ ನೀರನ್ನ ಇದು ಮಾಡ್ಕೊಬಿಡಿ, ಅವಾಗ ಅದು ಬೆಳ್ಳಗಿರಲ್ಲ. ಬೇಕಾದ್ರೆ ಎಣ್ಣೆನೇ ಹಾಕೋಬೋದು, ನೀವು ಎಣ್ಣೆ ಜಾಸ್ತಿ ತಿನ್ನೋರಾದರೆ ಎಣ್ಣೆನೇ ಹಾಕ್ಬೋದು, ತೊಂದರೆ ಏನಿಲ್ಲ. ನಾನು ಆಲ್ರೆಡಿ ಸ್ವಲ್ಪ ಹಾಕಿದ್ದೀನಿ, ಹಂಗಾಗಿ ಬೇಡ ಅಂತ ನೀರು ಹಾಕ್ತಾಯಿದ್ದೀನಿ. ನೀವು ಎಣ್ಣೆ ತಿಂತೀನಿ ಅನ್ನೋದಾದರೆ ಹಾಕೋಬೋದು, ಏನು ತೊಂದರೆ ಇಲ್ಲ. ಈ ಥರ ಅವಾಗೇನಾಗುತ್ತೆ, ಇದು ಬೆಳ್ಳಗಿರೋದು ಎಲ್ಲ ಹೋಗುತ್ತೆ, ಓಕೆನಾ. ಎಷ್ಟು ಕಲರ್ಫುಲ್ ಕಾಣಿಸ್ತಾ ಇದೆ, ಸಖತ್ತಾಗಿದೆಯಲ್ಲ ರಾಗಿ ರೊಟ್ಟಿ.
ರಾಗಿ ರೊಟ್ಟಿ ಬೇಳೆ ಸಾರು ಮಾಡಿದ್ದೀನಿ. ಮತ್ತೇನು ಬೆಳಗ್ಗೆಗೆ ನಮ್ಗೆ ಡ್ಯೂಟಿಗೆ ಹೋಗ್ತಾರಲ್ವಾ, ಸಾಂಬಾರು ಏನೂ ಇರಲ್ಲ. ಅವಳು ಅನ್ನ ಸಾಂಬಾರು ತಗೊಂಡು ಹೋಗ್ಬೇಕು ಅಂದ್ರೂ ಇರಲ್ಲ. ಹಂಗಾಗಿ ಸಾಂಬಾರು ಮಾಡಿಟ್ಬಿಟ್ರೆ ರೈಸ್ ಆದ್ರೂ ಹಾಕೊಂಡು ಹೋಗ್ತಾರೆ. ಒಂಚೂರು ಟೊಮೆಟೊ ಗೊಜ್ಜು ಇಲ್ಲ ವಾಂಗಿಬಾತ್ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸದ್ಯಕ್ಕೆ ಇವಾಗ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ, ಇಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ನೋಡಿ ಈ ರೀತಿ ಆಯಿತು, ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಈ ಥರ ರೊಟ್ಟಿ, ರಾಗಿ ರೊಟ್ಟಿ, ಇದು ಜೋಳದ ರೊಟ್ಟಿ ಅಂತೂ ಬರಲ್ಲ ನನಗೆ. ಅಕ್ಕಿ ರೊಟ್ಟಿ ಮಾಡ್ತೀನಿ, ಮತ್ತು ರವೆ ರೊಟ್ಟಿ ಮಾಡ್ತೀನಿ, ಮತ್ತು ಇದೆಲ್ಲ ಚಪಾತಿ. ಚಪಾತಿಲೂ ದೋಸೆ ಹಾಕ್ತೀವಿ. ದೋಸೆ ಅಂದರೆ ಇದೇ ಥರ ರೊಟ್ಟಿ ಥರನೂ ತಟ್ತೀನಿ ನಾನು, ಮಾಮೂಲಿ ಮಿಕ್ಸ್ ಮಾಡಿಬಿಟ್ಟು ಇದೇ ಥರ ಮೆಥಡಲ್ಲೇ. ಅಂದರೆ ಮುರಿದೋಗುತ್ತೆ ಅನ್ನೋದಕ್ಕೋಸ್ಕರ ಒಂಚೂರು ಮೈದಾ ಇಲ್ಲ ಚಿರೋಟಿ ರವೆ ಯೂಸ್ ಮಾಡ್ತೀವಿ. ಮಿಕ್ಸ್ ಮಾಡ್ಬಿಟ್ಟು ಮಾಮೂಲಿ ಇದೇ ಥರನೇ ತಟ್ಟೋದು. ನಾನು ಯಾವುದನ್ನು ಬಟ್ಟೆ ಮೇಲೆ ತಟ್ಟಲ್ಲ, ಡೈರೆಕ್ಟಾಗಿ ಹೆಂಚಿನ ಮೇಲೆ ತಟ್ಟೋದು. ಓಕೆನಾ? ಆಯ್ತು ನೋಡಿ, ಕ್ಯಾರೆಟ್ ಎಲ್ಲ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ತಿನ್ನೋಕೆ ಎಷ್ಟು ಚೆನ್ನಾಗಿರುತ್ತಲ್ಲ. ಈಗ ಅಯ್ಯೋ ಬಿಸಿ ಇರುತ್ತೆ ಅನ್ಕೋಬಾರ್ದು, ಸ್ವಲ್ಪ ಸಣ್ಣ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ 2 ಇಂಚ್ ಇದ್ರೆ 2 ಇಂಚ್ ಯೂಸ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ 2 ಇಂಚ್ ಇಲ್ಲಪ್ಪ 1 ಇಂಚ್ ಇರೋದು ಅಂದ್ರೆ ಇದೇ ಥರ ಸಣ್ಣ ಮಾಡ್ಕೊಬಿಟ್ಟು ಮಾಡ್ಬೋದು. ಇಲ್ಲ ನೀವು ಬಟ್ಟೆ ಮೇಲೆ ತಟ್ತೀನಿ ಅಂದ್ರೆ ತಟ್ಬೋದು. ಬಟ್ಟೆ ಮೇಲೆ ಇಷ್ಟು ತೆಳ್ಳಗೆ ತಟ್ಕೊಳಕ್ಕಾಗಲ್ಲ, ಇದಕ್ಕೆ ತಟ್ಟೋದಕ್ಕೆ ಅಂತಾನೆ ಇಷ್ಟು ತೆಳ್ಳಗೆ ಮಾಡ್ಕೊಂಡಿರೋದು. ಬಟ್ಟೆ ಮೇಲೆ ಇಷ್ಟು ತೆಳ್ಳಗೆ ಬರಲ್ಲ ಅನ್ಕೋತೀನಿ. ಅಂದ್ರೆ ನಂಗೆ ಐಡಿಯಾ ಇಲ್ಲ ಫ್ರೆಂಡ್ಸ್, ನಾನು ಬಟ್ಟೆ ಮೇಲೆಲ್ಲ ತಟ್ಟೋ ಅಭ್ಯಾಸ ಇಲ್ಲ ನನಗೆ. ನೋಡಿ ಈ ಥರ ಸಣ್ಣ ಮಾಡ್ಕೊಂಡ್ರೆ ಏನು ಬಿಸಿ ತಾಗಲ್ಲ, ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ತಟ್ಬೋದು, ಚೆನ್ನಾಗಿ ಬರುತ್ತೆ. ಅಂದ್ರೆ ಮೈದಾ ಹಿಟ್ಟು ಹಾಕಿರ್ತೀವಲ್ಲ ಸ್ವಲ್ಪ, ಹಂಗಾಗಿ ಮುರಿದೋಗಲ್ಲ, ನೀಟಾಗಿ ಬರುತ್ತೆ. ನಿಮ್ಗೆ ಎಷ್ಟು ಅಗಲ ಬೇಕು, ನಾನು ಎಷ್ಟು ಅಗಲ ತಟ್ಟಿದ್ದೆ ನೋಡಿ. ಇದೇ ಅಂತೂ ಎರಡು ರೊಟ್ಟಿ ತಿಂದರೆ ಸಾಕು, ಸುಸ್ತಾಗುತ್ತೆ ತಿನ್ನೋಷ್ಟರಲ್ಲಿ. 2 ರೊಟ್ಟಿ ತಿನ್ನೋಷ್ಟರಲ್ಲಿ ಸಾಕಾಗ್ಬಿಡುತ್ತೆ ಅಷ್ಟು ಚೆನ್ನಾಗಿ. ಹಿಂಗೆ ದೊಡ್ಡ ದೊಡ್ಡದಾಗೆ ಮಾಡೋದು, ನಾನು ಚಿಕ್ಕದಾಗಿ ಬರಲ್ಲ. ಹಿಂಗೆ ಜಾಸ್ತಿ ಹಿಟ್ಟು ಹಾಕೊಂಡಿರ್ತೀನಲ್ಲ, ಅದನ್ನ ಹಂಗೆ ತಳ್ಕೊಂಡು ತಳ್ಕೊಂಡು ಹಿಂಗೆ ಬಳಿತೀವಲ್ಲ, ಅದೇನಾಗುತ್ತೆ ಫುಲ್ಲು ಅಗಲ ಬರುತ್ತೆ. ತೆಳ್ಳಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ತಿನ್ನಕ್ಕೆ ಕೂಡ ಒಂಥರ ಚೆನ್ನಾಗಿರುತ್ತೆ. ಎಲ್ಲ ಇದಕ್ಕೆ ಹಾಕ್ಬಿಟ್ಟಿದೀವಲ್ಲ, ಮೆಣಸಿನ್ಕಾಯಿ ತಿನ್ನಿಂದನೂ ಎಲ್ಲನೂ ಹಾಕಿದ್ದೀನಿ. ಇನ್ನೇನಿದ್ರು ಚಟ್ನಿ ಬೇಕು ಅಂದರೆ ಯೂಸ್ ಮಾಡ್ಬೋದು, ಇಲ್ಲ ಅಯ್ಯೋ ಚಟ್ನಿ ಏನು ಬೇಡ ಅನ್ನೋರು ಹಾಗೇನೆ ತಿನ್ಕೋಬೋದು, ತೊಂದರೆ ಏನಿಲ್ಲ. ಅದಕ್ಕೆ ಎಲ್ಲ ತೆಂಗಿನ ತುರಿ, ಕ್ಯಾರೆಟು, ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಸಣ್ಣಕ್ಕೆ ಹೆಚ್ಚಾಕಿದ್ದೀನಲ್ಲ, ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್, ಖಾರ ಇರುತ್ತೆ. ಹಂಗಾಗಿ ಈ ಥರ ಒಂದು 2 ಸ್ಪೂನು, ನೀವು ಎಷ್ಟು ಹಾಕ್ತೀರಾ ಗೊತ್ತಿಲ್ಲ, ನಾವು ಒಂದೆರಡು ಸ್ಪೂನ್ ಹಾಕ್ತೀವಿ. ಒಂದೊಂದ್ಸಲ ನಾನೀಗ ಎಣ್ಣೆ ಮಾಡ್ತೀನಿ, ಅದು ಬೆಳ್ಳಗೆ ಆಗಬಾರ್ದು ಅಂತ, ಆದರೂ ಒಂದೊಂದ್ಸಲ ಆಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಈ ಥರ ಮುಚ್ಚೋದು, ಓಕೆನಾ?
ನೋಡಿ ಫ್ರೆಂಡ್ಸ್, ಬೇಳೆ ಸಾರೆಲ್ಲ ಕುದಿಸಿದ್ದೀನಿ, ಎಲ್ಲ ಚೆನ್ನಾಗಿ ಬೆಂದೋಗಿದೆ ಬೇಳೆ. ನೋಡಿ ಸಖತ್ತಾಗಿ ಆಗ್ಬಿಟ್ಟಿದೆ. ಇದಕ್ಕೆ ಖಾರದ ಪುಡಿ ಹಾಕಿ, ತರಕಾರಿ ಏನೂ ಇರಲಿಲ್ಲ ಫ್ರೆಂಡ್ಸ್, ಈರುಳ್ಳಿ ಟೊಮೊಟೊ ಅಷ್ಟೇ. ಕ್ಯಾರೆಟ್ ಹಾಕಿದ್ರೆ ಸ್ವೀಟ್ ಆಗ್ಬಿಡುತ್ತೆ ಅಂತ ಹಾಕಿಲ್ಲ. ಇದು ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ, ಸಾಂಬಾರು ಪುಡಿ, ಇದು ಬೇಳೆ ಸಾಂಬಾರು ಪುಡಿ ಹಾಕ್ತೀವಿ. ಸ್ವಲ್ಪ ಖಾಲಿ ಆಗ್ಬಿಟ್ಟಿದೆ, ಸ್ವಲ್ಪ ಇದೆ, ಅದನ್ನೇ ಹಾಕ್ತೀವಿ. ಏನು ಮಾಡೋದು, ಏನೊಂದು ಒಂದು ಸಲ ಎರಡು ಸಲ ಆಗುತ್ತೆ ನೋಡಿ. ಒಂದು ಸ್ಪೂನು, 2 ಸ್ಪೂನು ಸಾಕು, 3 ಸ್ಪೂನ್. ಖಾರ ಜಾಸ್ತಿ ಆದರೆ ಆಮೇಲೆ ತಿನ್ನೋಕ್ಕಾಗಲ್ಲ. ಆಮೇಲೆ ಕರಿಬೇವು ಇಲ್ಲ, ಕರಿಬೇವು ಇದ್ದರೆ ಇನ್ನೂ ಗಮ್ ಅಂತ ಚೆನ್ನಾಗಿರೋದು. ಕರಿಬೇವು ಇಲ್ಲ. ಮತ್ತು ಇದಾಕಬೇಕು, ಹುಣಸೆ ಹುಳಿ ಹಾಕಬೇಕು. ಹುಣಸೆ ಹುಳಿ ಹಾಕಿದ್ರೆ ಆಯಿತು, ಬೇಳೆ ಸಾಂಬಾರು ರೆಡಿ ಆಗುತ್ತೆ ನೋಡಿ. ಅಷ್ಟೇ. ನೀವು ಹೇಗೆ ಮಾಡ್ತೀರಾ ಬೇಳೆ ಸಾಂಬಾರು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವೇನಿಲ್ಲ, ನಾನು ಈರುಳ್ಳಿ ಬೆಳ್ಳ ಆಯಿತು, ಈರುಳ್ಳಿ ಟೊಮೊಟೊ ತರಕಾರಿ ಇದ್ದರೆ ತರಕಾರಿ ಎಲ್ಲನೂ ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಕೂಗ್ಸೋದು. ಒಂದೆರಡು ಮೂರು ಕೂಗಿಸ್ತೀವಿ, ಚೆನ್ನಾಗಿ ಬೆಂದೋಗಿರುತ್ತಲ್ಲ, ಅದಕ್ಕೆ ಖಾರದ ಪುಡಿ ಒಂಚೂರು ಹುಣಸೆ ಹುಳಿ ಬಿಟ್ಬಿಟ್ಟು ಒಂದು ಮಳ್ಳು ಮಳ್ಸಿದ್ರೆ ಉಪ್ಪು ಹಾಕ್ಬಿಟ್ಟು, ಉಪ್ಪು ಹಾಕಿದ್ದೀರಿ ಆಲ್ರೆಡಿ, ಆದ್ರೂ ಸ್ವಲ್ಪ ಬೇಕು ಅಂದರೆ ಕಮ್ಮಿ ಇದ್ರೆ ಹಾಕ್ಕೊಳ್ಳೋದು, ಆ ಥರ ಮಾಡೋದು. ಒಂಚೂರು ಹುಣಸೆ ಹಣ್ಣು ಹುಳಿ ಹಾಕ್ತೀನಿ, ಸ್ವಲ್ಪ ಹಾಕಿದ್ರೆ ಸಾಕು. ಟೊಮೆಟೊ 3 ಹಾಕ್ಬಿಟ್ಟಿದ್ದೀನಿ, ಸ್ವಲ್ಪನೇ ಹಾಕ್ತೀನಿ, ಜಾಸ್ತಿ ಬೇಡ, ಸ್ವಲ್ಪನೇ ಹಾಕ್ತೀನಿ ಅಷ್ಟೇ. ನೀವು ಹೇಗೆ ಮಾಡ್ತೀರಾ ಬೇಳೆ ಸಾರು ಕಮೆಂಟ್ ಮಾಡಿ. ನೀವು ಇದೇ ಥರ ಮಾಡ್ತೀರಾ, ನಿಮ್ಮ ಕಡೆ ಬೇರೆ ಥರ ಮಾಡ್ತೀರಾ? ಸುಟ್ಟೈತೈತೆ, ಇಟ್ಬಿಡೋಣ ನೋಡಿ. ರಾಗಿ ರೊಟ್ಟಿ ಚಟ್ನಿ. ನಮ್ಮನೇಲಿ ಚಟ್ನಿನೇ ಬೇಕು ಅಂತ ಇಲ್ಲ ಫ್ರೆಂಡ್ಸ್, ಬೇಕಂದ್ರೆ ಇವಾಗ ಈ ಸಾಂಬಾರ್ಗೆ ಹಾಕೊಂಡು ತಿನ್ಕೊಳ್ಳೋದಷ್ಟೇ. ಸಾಂಬಾರ್ಗೆ ನೆಂಚ್ಕೊಳ್ಳೋದು, ಹಾಕೊಳ್ಳೋದು, ತಿಂತಾ ಇರೋದಷ್ಟೇ. ನಮ್ಗೇನು ಚಟ್ನಿನೇ ಬೇಕು ಅಂತ ಏನು ಕಾಯಿ ಅಷ್ಟೇ ಇಲ್ಲ. ಓಕೆನಾ? ಇವಾಗ ಅದಕ್ಕೆ ಒಂಚೂರು ಹುಣಸೆ ಹುಳಿ ಬಿಟ್ಬಿಟ್ಟು ಒಂದು ಮಳ್ಳು ಮಳಸ್ಬಿಟ್ರೆ ಬೇಳೆ ಸಾರು ಆಯಿತು. ಒಂಚೂರು ಅನ್ನ ಐತೆ, ಇನ್ನು ರೊಟ್ಟಿ ಒಂದು ಸುಟ್ಬಿಟ್ರೆ ಇವತ್ತಿನ ಟೈಮ್ ಮುಗೀತು. ಇನ್ನು ನೀರು ಬರೋದ್ರಿಂದ ಇದ್ರೆ ಹಿಡಿಬೇಕಾಗಿತ್ತು, ನೀರು ಬರ್ತಾ ಇಲ್ಲ. ಅವಳು ನಮ್ಮ ಹುಡುಗಿ ಬಂದಮೇಲೆ ಇಟ್ಕೋತಾಳೆ. ನಾನು ಇನ್ನು ಸ್ಟಿಚಿಂಗ್ ಕೆಲಸಕ್ಕೆ ಕಟಿಂಗ್ ಮಾಡಬೇಕು, ಕಟಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಕುತ್ಕೋಬೇಕು. ಆಲ್ರೆಡಿ ಸ್ಟಿಚಿಂಗ್ ಕಟಿಂಗು ಐತೆ, ಆಮೇಲೆ ಇನ್ನೊಂದಷ್ಟು ಕಟಿಂಗ್ ಮಾಡಬೇಕು ಬ್ಲೌಸ್ಗಳು. ನಾಳಿದ್ದು ಶನಿವಾರ ಕೊಡಬೇಕು. ನೋಡೋಣ ಹೆಂಗಾಗುತ್ತೋ ಹಂಗೆ ಮಾಡೋದು ಅಲ್ವಾ, ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಕೆಲಸಗಳು ಜಾಸ್ತಿ ಇದ್ದಾಗ ಮಾಡ್ಕೋಬೇಕು. ನಮ್ಮ ಟೈಲರಿಂಗ್ ಕೆಲಸ ಇದ್ದಾಗ ಮಾಡ್ಕೋತಾ ಇರ್ಬೇಕು, ಇಲ್ಲದೇ ಇದ್ದಾಗ ಆ ಥರ ಅಷ್ಟೇ. ಸಖತ್ತಾಗಿ ಬರುತ್ತೆ. ಇದಕ್ಕೆ ಒಂದು ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಬಿಟ್ರೆ ಒಂದೊಂದ್ಸಲ ಆ ಬೇಗನೆ ಬೆಂದೋಗಿರುತ್ತೆ. ಓಕೆನಾ?
ಈಗ ಹಾಕ್ತಾ ಇರಲಿ. ಇದಕ್ಕೆ ಹುಣಸೆ ಹುಳಿ ಕವ್ಸ್ಬಿಟ್ಟು ಬಿಟ್ಟಿರ್ತೀನಿ. ಈ ಸಾಂಬಾರು ಪುಡಿ ಇದೆ ಐತೆ. ಹುಣಸೆ ಹುಳಿನ ಒಂಚೂರು ಕಿವುಚ್ಬಿಟ್ಟು ಬಿಟ್ಕೊಳ್ಳೋದಷ್ಟೇ. ಸ್ವಲ್ಪನೇ ಹಾಕ್ತೀನಿ. ಅಂದರೆ ಹುಣಸೆ ಇದು ಟೊಮಾಟೊ ಹಾಕಿದ್ದೀನಲ್ವ, ಒಂಚೂರು ಹಾಕ್ತೀನಿ ಅಷ್ಟೇ, ಅಷ್ಟೇ ಸಾಕು. ನೋಡಿ ಫ್ರೆಂಡ್ಸ್, ಬೇಳೆ ಸಾರು ಕುದೀತಾ ಇದೆ, ಆಯಿತು, ರೆಡಿ. ಇದಕ್ಕೆ ಬೇಕಾದ್ರೆ ನೀವು ಒಂಚೂರು ಕಾಯಿ ತುರ್ದು ಹಾಕೋಬೋದು. ನಾನು ಒಂಚೂರು ತುರ್ದು ಹಾಕ್ತೀನಿ. ಮತ್ತು ಬೇಕು ಅಂದರೆ ಒಗ್ಗರಣೆ ಮಾಡ್ಕೋಬೋದು. ನಾನು ಒಗ್ಗರಣೆ ಏನು ಹಾಕಲ್ಲ, ಒಗ್ಗರಣೆನ ಹಾಕಲ್ಲ ಜಾಸ್ತಿ. ಕರ್ಬೇವಿನ ಸೊಪ್ಪಿದ್ರೆ ಹಾಗೆ ಹಾಕ್ತೀವಿ. ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ, ಆದರೆ ನಾನು ಒಗ್ಗರಣೆ ಏನು ಹಾಕಲ್ಲ. ಆದರೆ ಕಾಯಿ ತುರ್ದು ಹಾಕ್ತೀನಿ ಸ್ವಲ್ಪ. ಒಬ್ರು ಹಾಕಲ್ಲ ಕಾಯಿನ, ಸ್ವೀಟ್ ಬಂದ್ಬಿಡುತ್ತೆ ಅಂತ. ನಾನು ಸ್ವಲ್ಪ ಕಾಯಿ ತುರ್ದು ಹಾಕ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಈಗ ಇದು ಕಾಯಿ ತುರಿ ಒಂದು ಸ್ವಲ್ಪನೇ ಸ್ವಲ್ಪ ಹಾಕ್ತಾಯಿದ್ದೀನಿ. ಒಂಥರ ಟೇಸ್ಟಿಯಾಗಿರುತ್ತೆ. ನೀವು ಹಾಕ್ತೀರಾ ಹೇಗೆ ಅಂತ ಕಮೆಂಟ್ ಮಾಡಿ. ಸ್ಟವ್ ಆಫ್ ಆಗಿಬಿಟ್ಟಿದೆ. ಈಗ ಬೇಳೆ ಸಾಂಬಾರು, ತರಕಾರಿ ಏನು ಇಲ್ದರೆ ಬೇಳೆ ಸಾಂಬಾರು ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಮುದ್ದೆ ಮಾಡಿದ್ರೆ ಆಗ್ತಿತ್ತು. ರಾಗಿ ರೊಟ್ಟಿ ಮಾಡಿದ್ದೀನಿ, ಮುದ್ದೆ ಇಲ್ಲ ಇವತ್ತು. ಹೀಗೆ ನೀವು ಹೇಗೆ ಮಾಡ್ತೀರಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.